ಉತ್ತರ ಕನ್ನಡ ಶಿರಸಿಯ ಅರವತ್ಮೂರು ಹೆದ್ದಾರಿಯಲ್ಲಿ ತರಕಾರಿ ತುಂಬಿ ಹೋಗುತ್ತಿದ್ದ ಲಾರಿ ಪಲ್ಟಿ, ಹತ್ತು ಜನ ದುರ್ಮರಣ. ಹೌದು ವೀಕ್ಷಕರೇ, ಇಂದು ಅಂದರೆ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಮೂರು ನಲವತ್ತೈದು ಗಂಟೆಗೆ ಹಾವೇರಿ ಜಿಲ್ಲೆ savanur ತಾಲೂಕಿನ ತರಕಾರಿ ಹಣ್ಣು ಹಂಪಲು ಮತ್ತು ಇತರೆ ವ್ಯಾಪಾರಸ್ಥರು ಉತ್ತರ ಕನ್ನಡದ ಶಿರಸಿ ಸಂತೆಗೆ ವ್ಯಾಪಾರ ಮಾಡಲು ಹೊರಟಿದ್ದು ದಾರಿಯಲ್ಲಿ ಈ ದುರ್ಘಟನೆ ನಡೆದಿದೆ. ಉತ್ತರ ಕನ್ನಡದ ಶಿರಸಿಯ ಹೆದ್ದಾರಿ ನಂಬರ್ ಅರವತ್ಮೂರರಲ್ಲಿ ಈ ಅಪಘಾತ ಸಂಭವಿಸಿದೆ. ಈ ಲಾರಿಯಲ್ಲಿ ಸುಮಾರು ಇಪ್ಪತ್ತೈದು ಜನರು ವ್ಯಾಪಾರಸ್ಥರು ವ್ಯಾಪಾರ ಮಾಡಲಿಕ್ಕೆ ಪ್ರಯಾಣ ಮಾಡುತ್ತಿದ್ದರು. ವ್ಯಾಪಾರ ಮಾಡಲಿಕ್ಕೆ ಹೋಗುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಇದರಲ್ಲಿ ಹದಿನೈದು ಜನರು ಗಾಯಗೊಂಡಿದ್ದು ಹೆಚ್ಚಿನ ಚಿಕಿತ್ಸೆಗೆ ಹುಬ್ಳಿಯ ಕಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇದರಲ್ಲಿ ಹತ್ತು ಜನ ಸ್ಥಳದಲ್ಲೇ ಮರಣ ಹೊಂದಿದ್ದಾರೆ. ಬೆಳ್ಳಂಬೆಳಗ್ಗೆ ಜವರಾಯ ಅಡ್ಡಹಾಸಿ ಸ್ಥಳದಲ್ಲಿ ಹತ್ತು ಜನ ದುರ್ಮರಣ ಪಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಮೃತರೆಲ್ಲರೂ ಹಾವೇರಿ ಜಿಲ್ಲೆಯ savanur ಮೂಲದವರು ಎಂದು ತಿಳಿದು ಬಂದಿದೆ. ಮೃತರನ್ನು ಫಯಾಜ್ ತಂದೆ ಇಮಾಮ್ ಸಾಬ್ ಜಮಖಂಡಿಯ ನಲವತ್ತೈದು ವರ್ಷ, ವಸೀಮ ತಂದೆ ಮುಲ್ಲಾ ಮುಡಿಗೇರಿ ಇಪ್ಪತ್ತೈದು ವರ್ಷ, ಇಂತಿಯಾಜ್ ತಂದೆ ಮೊಹಮ್ಮದ್ ಜಾಫರ್ ಮೊಳಕೇರಿ ನಲವತ್ತು ವರ್ಷ, ಅಲ್ಫಾಜ್ ತಂದೆ ಜಾಫರ್ ಮಂಡ ಮಂಡಕ್ಕಿ ಇಪ್ಪತ್ತೈದು ವರ್ಷ, ಜಿಲಾನಿ ತಂದೆ ಅಬ್ದುಲ್ ಗಫರ್ ಜಕಾತಿ ಇಪ್ಪತ್ತು ವರ್ಷ, ಅಸ್ಲಂ ತಂದೆ ಬಾಬು ಬೆಣ್ಣಿ ಇಪ್ಪತ್ನಾಲ್ಕು ವರ್ಷ, ಸಾದಿಕ್ ಪಾಷಾ ಹುಸೇನ್ ಇಜಾಜ್ ತಂದೆ ಮುಸ್ತಾಕ್ ಮುಲ್ಲಾ ಇಪ್ಪತ್ತು ವರ್ಷ, ಸಾದಿಕ್ ತಂದೆ ಪಾಷಾ ಪರಾಶ ಮೂವತ್ತು ವರ್ಷ, ಗುಲಾಮು ಹುಸೇನ್ ತಂದೆ ಗುಡ್ಸಾಬ್ ಚವಳಿ, ಬಾಬುಲಿ, ಜಿಲಾನಿ ಅಬ್ದುಲ್ಲಾ, ಜಲಾಲ್ ತಾರಾ ಮೂವತ್ತು ವರ್ಷ ಹಾಗೂ ಇನ್ನೂ ಇತರರು ಎಂದು ಗುರುತಿಸಲಾಗಿದೆ. ಈ ದುರ್ಘಟನೆಯಿಂದ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ. ಘಟನಾ ಸ್ಥಳಕ್ಕೆ ಉತ್ತರ ಕನ್ನಡ ಎಸ್ಪಿ ನಾರಾಯಣ ಭೇಟಿ ನೀಡಿ ಅಪಘಾತದ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ದಾರೆ. ಮೃತ ದೇಹಗಳನ್ನು ಹಾವೇರಿ ಜಿಲ್ಲಾ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ರವಾನಿಸಿದ್ದಾರೆ. ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಅಶ್ರಫ್ ತಂದೆ ನಮೀಬ್ ಸಾ ಹದಿನೆಂಟು ವರ್ಷ, ಕ್ವಾಜಾ ಮೊಹಮ್ಮದ್ ಗೌಸ್ ಕಿಸ್ಮತ್ಗಾರ್, ಮೊಹಮ್ಮದ್ ಸಾದಿಕ್ ಬತೇರಿ, ಖಾಜಾ ಮೈನು, ಕಾಲೇಕಲ್ನಾವರ್ ಮರ್ದಾನ ಸಾಬ್, ನಿಜಾಂ ಜಾಫರ್ ಪರಾಶ್ ಯಲ್ಲಾಪುರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ವರದಿಗಾರ ಮುನ್ನಾ ಗೌಡಕೇರಿ ಜೊತೆ ಮಂಜಿಲ್ ಶಹಾ, ಕ್ಯಾಮರಾಮ್ಯಾನ್ ಪ್ರಶಾಂತ್ ಮುಗುಳಿ, ಜೀವನದ ನೆರಳು ನ್ಯೂಸ್, ಹಾವೇರಿ ಜಿಲ್ಲೆ.
ಅವರಿಗೆ ಏನಾಗೈತೆ ಅಂದರೆ ಆಕ್ಸಿಡೆಂಟ್ ಆಗೈತಿ. ಸುಮಾರು ಅಲ್ಲಿ ಒಂಬತ್ತು ಜನ ಅಲ್ಲಿ ಡೆತ್ ಆಗಿದ್ದಾರೆ. ಅಲ್ಲಿ ಯಲ್ಲಾಪುರದಾಗ ಇಲ್ಲಿ ಒಬ್ಬರು ಬಂದಾಗ ಇಲ್ಲೇ ಡೆತ್ ಆಗಿದ್ದಾರೆ. ಹತ್ತು ಮಂದಿ ಇನ್ನೂ ಅಡ್ಮಿಟ್ ಆಗಿದ್ದಾರೆ. ಆಮೇಲೆ ಕೆ ಎಮ್ ಸಿ ಒಳಗೆ ಬಂದಾಗ ನಾವು ಇವರಿಗೆ ಎಲ್ಲರಿಗೆ ಸಹಾಯ ಡಾಕ್ಟರ್ನರಿಗೆ ಎಲ್ಲ ಕರೆಸಿ ಅವ್ರಿಗೆ ಅಡ್ಮಿಟ್ ಮಾಡಿಸಿ ಅವ್ರಿಗೆ ಚಿಕಿತ್ಸೆ ಕೊಡಿ ಅಂತೇಳಿ ನಾನು ಹೇಳಿದ ಮ್ಯಾಗ ಅವ್ರು ನರ್ಸಾಕೊಂತಾರ. ಆಮೇಲೆ ನಮ್ಮ local M L A, ex M L A Ajampeer Khadri ಸಾಹೇಬ್ರು ಐದು ಗಂಟೆಗೆ ನಾನು ಕಾಲ್ ಮಾಡಿದ್ದೆ. ಸಾಹೇಬ್ರು ಈ ಥರ ಆಗೈತಿ, ಅಲ್ಲಿ ಕೆ ಎಮ್ ಸಿ ಒಳಗೆ ಕಾಮತ್ ಸಾಹೇಬರಿಗೆ ಸ್ವಲ್ಪ ಫೋನ್ ಮಾಡಿ ಹೇಳಿ, ಅಲ್ಲಿ ಪೇಷಂಟು ಬರ್ ಬರ್ತಾ ಇದ್ದಾರೆ, ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ಬೇಕಂತೇಳಿ ಭಾಳ ಅರ್ಜೆಂಟ್ ಐತಿ, ಸ್ವಲ್ಪ ಕಾಲ್ ಮಾಡಿ ಹೇಳಿ. ಈಗ ಎಲ್ಲರೂ ಬಂದಾರ, ಟ್ರೀಟ್ಮೆಂಟ್ ಮಾಡಾಕುಂತಾರ. ಮತ್ತೊಂದು ಏನಂದ್ರೆ ಇಲ್ಲಿ ಬಂದಾಗ ಮೊದಲ ಚೀಟಿ ತೆಗೀರಿ ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ನಮ್ಗೆ ತಪ್ಪಾಕೈತಿ, ಅದು ಆ ಥರ ಮಾಡಕ್ಕೆ ಹೋಗ್ಬೇಡಿ. ಮೊದಲು ಪೇಷಂಟ್ ಬಂದಾಗ ಪೇಷಂಟ್ ಉಳ್ಸೋದು ಕೆಲಸ ಮಾಡಿರಿ, ಹಿಂದಾಗಡೆ ಡಾಕ್ಯುಮೆಂಟ್ಸ್ ಕೇಳಿ ಅವ್ರು ಚೀಟಿ ಮಾಡಸ್ರಿ. ಯಾಕಂದ್ರೆ ಎಲ್ಲರೂ ಅಮಾಯಕರು ಬರ್ತಾರೆ ಇಲ್ಲಿ, ಯಾರು ಶ್ರೀಮಂತರು ಬರಾಕ ಇಲ್ಲ.
ಇಲ್ಲಿ ಬಡವರು ಅಮಾಯಕರು ದುಡ್ಡು ತಿನ್ನೋರು ಇಲ್ಲಿ ಬರೋದು ಕೆ ಎಮ್ ಸಿಗೆ, ಯಾಕಂದ್ರೆ ಅನುಕೂಲ ಆಕೈತೆ ಅಂತೇಳಿ. ಇಲ್ಲಿ ಬಂದಾಗ ಈ ಡಾಕ್ಯುಮೆಂಟ್ಸ್ ಆ ಡಾಕ್ಯುಮೆಂಟ್ಸ್ ಏನು ಕೇಳ್ತಾರಲ್ಲ, ಆ ತಪ್ಪು ನಾವು ಕೇಳಿ ನೋಡಿ, ನಾವು ನೋಡಿದ ಮ್ಯಾಗ ನೋವು ಆಗಿದ್ಮ್ಯಾಗ ನಾವು ಇದು ಪ್ರೆಸ್ಮೆಂಟ್ ನಾವು ಮಾಡಾಕಂತೀವಿ. ಆಮೇಲೆ ಮತ್ತೇನೇ ಅಂದರೆ ಎಲ್ಲ ನಾವು ಶಾಸಕರಿಗೆ ಕೈ ಮುಗಿದು ಕೇಳ್ತೀವಿ, ಕೆ ಎಮ್ ಸಿ ಒಳಗೆ ಎಲ್ಲಾರ್ದು ಕಣ್ಣು ಇರಬೇಕು, ಎಲ್ಲ ನೋಡಬೇಕು. ಡಾಕ್ಟರ್ಗೆ ನೀವು ಏನು ಎಚ್ಚರಿಕೆ ಕೊಡ್ತೀರಿ ಕೊಡ್ರಿ, ಇಂಥ ಮುಂದೆ ಘಟನೆ ಆಗಬಾರ್ದು. ಅದು ಆಗಿದ್ರೆ ಭಾಳ ಅನ್ಯಾಯ ಆಕೈತಿ. ಈ ಥರ ಮುಂದಿನ ಸಲ ಆತಂದ್ರೆ ಇಲ್ಲಿ ಕೆ ಎಮ್ ಸಿ ಒಳಗೆ ಬಂದು ಬೀದಿಗೆ ಕುಂತು ನಾವು ಹೋರಾಟ ಮಾಡ್ತೀವಿ ಎಲ್ಲರೂ ಕೂಡಿ. ಇಲ್ಲಿ ಯಾ ಯಾರೇ ಬರಲಿ ಯಾರೇ ಬರಲಿ ನಮ್ಗೆ ಇದು ಇಲ್ಲ, ಎಲ್ಲರಿಗೂ ಅವಕಾಶ ಸಿಗಬೇಕು, ಎಲ್ಲರಿಗೂ ಸೌಲಭ್ಯ ಸಿಗಬೇಕು. ಯಾವ ಥರ ಇಲ್ಲಿ ಬಂದು ಕೇರ್ಲೆಸ್ ಮಾಡೋದು ಅವಶ್ಯಕತೆ ಇಲ್ಲ. ಇಲ್ಲಿ ಎಲ್ಲರಿಗೆ ಸಹಕಾರ ಕೊಡಬೇಕು. ಆಮೇಲೆ ಮತ್ತೆ ನಮ್ಗೆ ಈಗ ನಾನು ಕಾಮತ್ ಅವ್ರು ಬಂದಿದ್ರೆ ಇಲ್ಲಿ ಸಾಹೇಬ್ರು, ನಾನು ಹೇಳಿದ್ರೆ ನಮ್ಮ ಇಲ್ಲ ಖಾದ್ರಿ ಅವ್ರು ಫೋನ್ ಮಾಡಿದ್ರೆ ನಾವು ಎಲ್ಲರೂ ಬಂದು ನೋಡಕುಂತೀವಿ, ಎಲ್ಲ ಚೆಕ್ ಮಾಡಿಸ್ತೀವಿ ಅಂತೇಳಿ. ಎಲ್ಲ ನಮ್ಗೆ ಎಲ್ಲ ಎಷ್ಟೆಷ್ಟು ಪೇಷಂಟ್ ಅದಾರಲ್ಲ ಅಲ್ಲಿ ಎಲ್ಲರಿಗೆ ಈಗ ಆಲ್ರೆಡಿ ಚಿಕಿತ್ಸೆ ಭಾಳ ಚಲೋ ಕೊಡ ಕೊಡಕುಂತಾರ. ಅವ್ರು ದೇವ್ ದೇವ್ರವ್ರಿಗೆ ಒಳ್ಳೇದು ಮಾಡ್ಲಿಕ್ಕಂತ ನಾವು ಕೈ ಮುಗಿದು ಅವ್ರು ಕೇಳ್ಕೊಂತೇವಿ.
ಇದು ಆಗಿದ್ದೆಲ್ಲಿ ಸರ್? ಅದು ಯಾವ ಯಲ್ಲಾಪುರ.
ಇದು ಯಲ್ಲಾಪುರದಾಗ ಆಗಿದ್ದು, ಅದು ಯಲ್ಲಾಪುರದಾಗ.
ಬರುವ ವ್ಯಾಪಾರಕ್ಕೆ ಹೋಗುವಾಗ ಬರುವಾಗ
ವ್ಯಾಪಾರಕ್ಕೆ ಹೋಗುವಾಗ ವ್ಯಾಪಾರನವ್ರಿಗೆ ಅಲ್ಲಿ ಆ ಸಂತಿಗೆ ಹೋಗೋರು ಇವರು ಹಮಾಲರು ಇವರು ಎಲ್ಲರೂ, ಅವರು ಕೂಲಿ ಕಾರ್ಮಿಕರು ಇವರು ಎಲ್ಲ. ಇದು ಆಗಿದ್ದ ಘಟನೆ ಅದು. ಸುಮಾರು ಒಂದು ಹತ್ತು ಅಲ್ಲಿ ತೀರ್ಕೊಂಡ್ರಲ್ಲ, ಅವ್ರು ಡೆತ್ ಆಗ್ಯಾರಲ್ಲ. ಆಮೇಲೆ ಹತ್ತು ಜನ ಎಲ್ಲ ಹಮಾಲ್ರವ್ರು, ಗಾಡಿ ಹಮಾಲ್ರವರು.
ಈ ಹುಡುಗರು ಎಲ್ಲ ಯಾವ ಊರಿನ?
ನಮ್ಮ savanur ಲೋಕಲ್, ಎಲ್ಲ ಸವಣೂರಿನವ್ರು ಅವರು.
ಎಲ್ಲ
ಅಲ್ಲೇ ಅಲ್ಲೇ ಒಂದೊಂದು ಓಣಿ ಬೇರೆ ಬೇರೆ ಓಣಿಯವರು, ಅಲ್ಲೇ ನಮ್ಮ savanur ಲೋಕಲ್ ಅವರು ಎಲ್ಲರೂ.
ಕಿಮ್ಸ್ ಆಸ್ಪತ್ರೆಯಲ್ಲಿ ನಿಮ್ಗೆ ಎಲ್ಲ ಸಮಾಧಾನ ಸಿಗ್ತದೆ?
ಸಮಾಧಾನ ಸಿಕ್ಕೈತಿ. ಯಾಕಂದ್ರೆ ಸಮಾಧಾನ ಯಾಕೆ ಸಿಕ್ಕೈತಿ ಅಂತೇಳಿ ನಮ್ಮಲ್ಲಿ ಇಂಪ್ಲಿಮೆಂಟ್ ಐತಿಲ್ಲ, ನಾವು ಹಚ್ಚೀವಿ. ನಮ್ಮ ಖಾದ್ರಿ ಅವ್ರು ಹೇಳಿದ್ದೆ, ಆಮೇಲೆ ನಮ್ಮ ಖಾದ್ರಿ ಅವ್ರು ಬಂದು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಫೋನ್ ಮಾಡಿದ್ರು, ಎಲ್ಲರೂ ಬ ಬರಾಕುಂತಾರೆ, ಎಲ್ಲರೂ ಅವ್ರಿಗೆ ನೋಡಕುಂತಾರ, ಹಾಂ ಟ್ರೀಟ್ಮೆಂಟ್ ಆಗುಂತೈತಿ, ಅವ್ರು ಒಳ್ಳೆ ಆಗಬೇಕು. ಇದು ಅದು ಅಷ್ಟೇ ಇಲ್ಲ, ಮುಂದಿನ ಘಟನೆ ಆಗತ್ತಂದ್ರೆ ಏನೋ ಆಗ್ಬಾರ್ದು. ಆ ಥರ ಆಗಿದ್ದಂದ್ರೆ ಇದು ಈ ಥರ ಕಂಟಿನ್ಯೂ ಮಾಡಬೇಕು ಅವರು, ಮಾಡಿ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ಒಬ್ರೊಬ್ರು ಬರ್ತಾರ, ನಾ ಏನು ಮಾಡ್ಬೇಕಂತ ಇಲ್ಲಿ ಬಿಲ್ಡಿಂಗ್ ಮೇಲೆ ನೋಡ್ಕೊಂತ ಕುಂತ್ರೆ ಆಗೋದಿಲ್ಲ. ಅಲ್ಲೇ ಜೀವನ ಹೋಗ್ತೈತಿ, ಜೀವನ ಹೋದ್ರೆ ಯಾರ ಜವಾಬ್ದಾರಿ ಅವ್ರದ್ದು? ಜವಾಬ್ದಾರಿ ಮೇನಲ್ಲ, ಯಾರ್ದು ಜವಾಬ್ದಾರಿ ಇರ್ತೈತಿ? ಎಲ್ಲ ಕೆ ಎಮ್ ಸಿ ಡೈರೆಕ್ಟರ್ ಇರ್ತಾರೆ, ಡಾಕ್ಟರ್ ಇರ್ತಾರ, ಎಲ್ಲರೂ ಅವ್ರು ಇರ್ತಾರೆ, ಅವ್ರು ನೋಡ್ಬೇಕಲ್ಲ. ಅದು ಈ ಥರ ಆಗ್ಬಾರ್ದು. ಮೊದಲು ಚೀಟಿ ತೆಗೀರಿ, ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ, ಅವಕಾಶ ಇಲ್ಲ ಮಾಡಕ್ ಕೊಡ್ಬಾರ್ದು.
ಮೊದಲು ಟೆಸ್ಟ್
ಮೊದಲು ಇದು ಆಗ್ಬೇಕು. ಮತ್ತೊಂದೇ ಅಂದ್ರೆ ಇಲ್ಲಿ ಅವರು ಏನು ಗಾಡಿ ಏನು ದುಡಿತಾರಲ್ಲ ಸಣ್ಣ ಇವರು ಯಾರ್ಯಾರು ಎಮ್ ಅವ್ರಿಗೆ ಸ್ವಲ್ಪ ಅವ್ರಿಗೆ ಎಚ್ಚರಿಕೆ ಹೇಳ್ಬೇಕು. ಬಂದಾಗ ಜನ ದುಡೋದು ಮಾಡೋದು, ಗಾಡಿಲಿಂದ ಹತ್ತೋದು ಆ ಥರ ಮಾಡ್ತಾರೆ ಅವರು. ಅಮ್ಮ ಹಂಗೆ ಮಾಡಬಾರ್ದು, ಅದು ತಪ್ಪಾಕೈತೆ. ಅದು
ಚೀಟಿ ತೆಗಿಯೋ ಮಟ್ಟ ಟ್ರೀಟ್ಮೆಂಟ್ ಮಾಡಿಲ್ಲ ಅವರು.
इनकी प्रॉब्लम ही उन्होंने रहता नहीं.
ಟ್ರೀಟ್ಮೆಂಟ್ ಮಾಡಿಲ್ಲ. ಆ ಚೀಟಿ ಸಲುವಾಗಿ ಒಂದು ನಮ್ಮ ಹುಡುಗ ಈಗ ಸವ ಆಗೈತಿ, ಈಗ ಡೆತ್ ಆಗೈತಿ. ಅವ್ರ ಜವಾಬ್ದಾರಿ ಇವರು ಇವರು ಹೊಣೆಗಾರ ಅವರು, ಕೆ ಎಮ್ ಸಿನವರು ಅವರು.
ಹುಡುಗನ ಹೆಸರೇನು ಸರ್?
ಅವ್ರದ್ದು ಜಲಾಲ್ ಬಾಷಾ ಅಂತೇಳಿ, ಇಲ್ಲ savanur ತಾಲೂಕು ಅವ್ರಿಗೆ ಜಲಾಲ್ ಬಾಷಾ ಅಂತೇಳಿ. ಅವ್ರ ಸ್ವಲ್ಪ ಏನಾರು ಮಿಸ್ ಆಗೈತಿ, ಅದು ಮಿಸ್ ಆಗಿದ್ಮ್ಯಾಗ ಅವ್ರು ಡೆತ್ ಆಗ್ಯಾರ ಪಾಪ. ಇಪ್ಪತ್ತೈದನೇ ಆರನೇ ವರ್ಷ ಹುಡುಗಿ ಅದು.
ಇವ್ರ ಕೇರ್ಲೆಸ್ ಡೆತ್ ಆಗೈತೆ.
ನಮ್ಮ ಹಾಂ ಇವ್ರು ಕೇರ್ಲೆಸ್ ಬೇಜವಾಬ್ದಾರಿ ಆಗೈತಿ ಅದು.
ಹಾಂ, ಮೂರು ಮಕ್ಕಳು ಅದಾವ. ಅವ್ರ ಜವಾಬ್ದಾರಿ ಕೆ ಎಮ್ ಸಿನವ್ರು ಅವ್ರು ಅವ್ರ ಸದ್.
ಅವ್ರ ಇವರ ಮನೆ ಇವರ ಮನೆ ನಡೆಸೋರು ಆಗಿದ್ದವರು.
ಹಾಂ, ಏ ದುಡಿಯೋರು ಒಬ್ಬನ ರೀ. ಮೂರು ಸಲ ವಾರಕ್ಕೆ ಮೂರು ಸಲ ಹೋಗ್ತಿದ್ದ ಹಮಾಲಿ ಮಾಡಾಕ.
दस जने मरे सले पूरे जने उनके।
ಎಲ್ಲಾರು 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 ಅವರು ದುಡ್ಡು ದುಡಿದ ಮ್ಯಾಗ ತಿನ್ನೋರು ಅವರು.
ಹೇಳಿ ಸರ್, ಏನಾಗೈತೆ ಹೇಳಿ.
ಹತ್ತು ಜನ ಏನಾದಾರ ಶ್ರೀಮಂತರಲ್ಲ, ದುಡಿಬೇಕು, ಅವ್ರ ಮನೆ ನಡಿಬೇಕು. ಇದು ಆಗಿದ್ದು ಭಾಳ ತಪ್ಪಾಗೈತಿ. ಆ ಥರ ಆಗಬಾರ್ದು, ಯಾರಿಗೆ ಆಗಬಾರ್ದು. ನಮ್ಗೆ ನಾವು ಹೇಳ್ತೇವೆ, ಭಾಳ ದುಃಖ ಆಕಿತ್ತು ನಮ್ಗೆ. ನಾವು ಹೇಳ್ತೇವೆ, ಈ ಕೆ ಎಮ್ ಸಿ ಒಳಗೆ ದೇವ್ರು ಇದ್ದಂಗೆ ಇವ್ರಿಗೆ ಎಲ್ಲರೂ ಬಂದಾಗ ಅವ್ರಿಗೆ ಎಲ್ಲರೂ ಕೆ ಎಮ್ ಸಿ ಅನ್ನೋರು ಡಾಕ್ಟರ್ ಇರಲಿ, ಯಾರೋ ನಿಮ್ಮ ಕಾಮತ್ ಅವರು ಇರಲಿ, ಎಲ್ಲರೂ ಸ್ವಲ್ಪ ಭಾಳ ಚಲೋ ನೋಡ್ಕೋಬೇಕಂತೇಳಿ ನಾನು ಅವ್ರಿಗೆ ಮನವಿ ಮಾಡ್ತೀವಿ. ಈ ಥರ ಆಗಿದ್ರೆ ಮತ್ತು ನಾವು ಬಿಡೋದಿಲ್ಲ ಹಂಗೆ ಸ್ವಲ್ಪ.
ಈಗ ಓದಿದ ಹುಡುಗರಿಗೆ ಟ್ರೀಟ್ಮೆಂಟ್ ಚೆನ್ನಾಗಿ ಅದ,
ಈ ಟ್ರೀಟ್ಮೆಂಟ್ ನಡೆಯಕುಂತೈತಿ. ದೇವ್ರು ದೇವ್ರು ದೇವರು ಒಳ್ಳೆ ಮಾಡ್ಬೇಕಂತೇಳಿ ನಾನು ಬೇಕ ಬೇಡ್ಕೊಳಕುಂತೀವಿ. ನಾವು ಎಲ್ಲರೂ ಬಂದೀವಿ ಇಲ್ಲಿ. ನಮ್ಮ ಸಾಕಷ್ಟು ಜನ ಅದಾರ ಇಲ್ಲಿ ಸವಣೂರಿನವ್ರು. ಅವ್ರು ಬಂದಾರ, ನೋಡಕುಂತಾರ, ಎಲ್ಲ ಡಾಕ್ಟರು ಬರಾಕುಂತಾರ, ಟ್ರೀಟ್ಮೆಂಟ್ ಮಾಡಕುಂತಾರ. ಎಲ್ಲೇ ಕಾಲು ಮುರಿದೈತಿ, ಒಂದು ಕೈ ಮುರಿದೈತಿ, ಒಂದು ಬೆನ್ನಿಗಿತ್ತ ಬೆ ಇದು ಆಗೈತಿ, ಅಫೆಕ್ಟ್ ಆಗೈತಿ, ಎಲ್ಲೆಲ್ಲಿ ಆಗೈತಿ ಅವ್ರು ಎಲ್ಲ ನೋಡಕುಂತಾರ.
ಔಟ್ ಆಫ್ ಡೇಂಜರ್ ಅದ ಅಂತೇಳಿ.
ಅದಾರ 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 ಸ್ವಲ್ಪ ಔಟ್ ಆಫ್ ಡೇಂಜರ್ ಅದಾರ. ಅವ್ರಿಗೆ ದೇವರು ಒಳ್ಳೆ ಮಾಡ್ತಾರ ಅಂತೇಳಿ ನಾನು ಬೇ ಬೇಡ್ಕೊಂತೀವಿ. ಒಳ್ಳೇದಾಗಲಿ ಅವ್ರದ್ದು ಅಷ್ಟೇ.
ತಮ್ಮ ಹೆಸರು ಸರ್?
ನಮ್ಮ ಇಸ್ಮಾಯಿಲ್ ಅಕ್ಕಿ ಅಂತೇಳಿ, savanur ತಾಲೂಕು ನಮ್ಮದು.